ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಜಯದೇವರು ತುಂಬಾನೇ ಖುಷಿಯಾಗಿರ್ತಾರೆ. ಆಗ ದಿಯಾ ಬರ್ತಾರೆ. ಅದೇನೋ ಅಜ್ಜಿ ಪ್ರಾಪರ್ಟಿ ಅಂತ ಹೇಳ್ತಿದ್ರಲ್ಲ ಜೈ, ಅದೇನಾಯ್ತು ಜೈ ಅಂತ ಕೇಳ್ತಾರೆ. ಆಗ ಜಯದೇವರು, ಬೇಬಿ ಬೇಬಿ ನನ್ನ ಪಾಲಿಗೆ ಇವಾಗ ಬಂದಿದ್ದಾರಲ್ಲ ಅಜ್ಜಿ, ಅದೃಷ್ಟ ದೇವತೆ ಅಂತಾನೆ ಹೇಳ್ಬೋದು. ಆಗ ದಿಯಾ, ಏನ್ ಜೈ ಮಾತಾಡ್ತಿದ್ದೀರಾ, ಅಜ್ಜಿ ಆಸ್ತಿ ನಿಮಗೆ ಹೇಗೆ ಸಿಗೋದಕ್ಕೆ ಸಾಧ್ಯ? ಆಗ ಜಯದೇವರು, ಬೇಬಿ ಬೇಬಿ ಆ ಮುದುಕಿ ಇವತ್ತೋ ನಾಳೆನೋ ಹೋಗೋ ಥರ ಇದ್ದಾಳೆ, ಅವಳಿಗೇನು ಕೇಳು ಆಸ್ತಿ ಎಲ್ಲ, ನಾನು ಆ ಅಜ್ಜಿ ಆಸ್ತಿನ ಹೊಡಿತೀನಿ ನೋಡ್ತಾ ಇರು ಅಂತ ಹೇಳ್ತಾರೆ. ಎಲ್ಲ ಆದ್ಮೇಲೆ ನೀನೇ ನೋಡ್ತಾ ಇರು, ನೀನೇ ತುಂಬಾ ಖುಷಿ ಆಗ್ತೀಯ ಅಂತ ಹೇಳ್ತಾರೆ. ಈ ಕಡೆ ಶಾಕುಂತಲ ಅವರು, ಅಯ್ಯೋ ಈ ಮುದುಕಿ ಮನೆಗೆ ಬಂದ್ಬಿಟ್ಟು ನನ್ನ ಕೈಯಲ್ಲೇ ಕೆಲಸ ಮಾಡಿಸ್ತಿದ್ದಾಳೆ, ಎಷ್ಟಿರ್ಬೇಕು ಇವಳಿಗೆ ಅಂತ ಮನ್ಸಲ್ಲೇ ಬೈಕೊಂತಿರ್ತಾರೆ. ಆಗ ಅದನ್ನು ನೋಡಿದ ಲಕ್ಷ್ಮೀಕಾಂತ್ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಅಯ್ಯೋ ಈ ಖುಷಿನ ಯಾರ ಹತ್ರನಾದ್ರೂ ಹೇಳ್ಕೊಬೇಕು ಅಂತ ಆನಂದ್ ಅವ್ರಿಗೆ ಕಾಲ್ ಮಾಡ್ತಾರೆ. ಆಗ ಅಲ್ಲೇನೆ ಭಾಗ್ಯಮ್ಮ, ಲಕ್ಷ್ಮೀಕಾಂತ್, ಅಪರ್ಣ ಕಾಫಿ ಕುಡಿತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಅಯ್ಯೋ ಮನೇಲಿ ನಡೀತಾ ಇರೋದು ನಿಂಗೆ ಖುಷಿನ ಹೇಗೆ ಹಂಚ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಅಯ್ಯೋ ಅಯ್ಯೋ ಮನೆಗೆ ಅಜ್ಜಿ ಬಂದ್ಬಿಟ್ಟಿದ್ದಾರೆ, ಮನೆಯಲ್ಲಿ ಇಬ್ರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತಾ ಇದ್ದಾರೆ, ನೋಡೋಕೆ ಎರಡು ಕಣ್ಣು ಸಾಲ್ತಿಲ್ಲ ಅಂತ ಲಕ್ಷ್ಮೀಕಾಂತ್ ಹೇಳ್ತಾರೆ. ಆಗ ಅಯ್ಯೋ ನಂಗೆ ಎಷ್ಟು ತುಂಬಾನೇ ಖುಷಿ ಆಗ್ತಿದೆ, ಇನ್ಮೇಲಿಂದ ಎಲ್ಲ ಒಳ್ಳೇದಾಗುತ್ತೆ ಅಂತ ಆನಂದ್ ಅವ್ರು ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಶಾಕುಂತಲಾ ಮತ್ತೆ ಜಯದೇವ್ ಅವರು ಇಬ್ರು ಅಜ್ಜಿ ಕಾಟ ತಡೆಯಕ್ಕಾಗದೆ ವಿಲ ವಿಲ ಅಂತ ಒದ್ದಾಡ್ತಿದ್ದಾರೆ. ಆಗ ಲಕ್ಷ್ಮೀಕಾಂತ್ ಅವರು ಫೋನ್ ಕಟ್ ಮಾಡ್ತಾರೆ, ಇನ್ನೇನಾದ್ರೂ ವಿಷಯ ಇದ್ರೆ ಹೇಳ್ತೀನಿ ಅಂತ. ಆಗ ಭಾಗ್ಯಮ್ಮ, ಏನ್ ಹೇಳ್ತಿದ್ಯಾ ಆನಂದ, ತುಂಬಾನೇ ಖುಷಿ ಆಗ್ತಿದೆ, ಅಜ್ಜಿ ಬಂದಿದಾರ, ಇನ್ಮೇಲೆ ಗುಂಡು ಮತ್ತೆ ಭೂಮಿಕಾ ಇಬ್ರು ಕೂಡ ಒಂದಾಗಿ ಆಗ್ತಾರೆ, ಮದ್ವೆ ಕೂಡ ಅವನ್ ಅಜ್ಜಿ ಹೇಳಿದ್ರು ಅಂತಾನೆ ಅವನು ಭೂಮಿಕಾನ ಒಪ್ಕೊಂಡು ಮದ್ವೆ ಆಗಿದ್ದು. ಅದೇ ರೀತಿ ಇವಾಗ ಅವರಿಬ್ರು ಒಂದಾಗಬೇಕು ಅಂತ ಅಜ್ಜಿ ಇದು ಮಾಡಿದ್ರೆ ಇವಾಗ ಅವರಿಬ್ರು ಕೂಡ ತಿರ್ಗಾ ಒಂದಾಗೆ ಆಗ್ತಾರೆ, ನಮಗೆ ನಂಬಿಕೆ ಇದೆ ಅಂತ ಭಾಗ್ಯಮ್ಮ ತುಂಬಾನೇ ಖುಷಿ ಪಡ್ತಾರೆ. ಈ ಕಡೆ ಜಯದೇವ್ ಅವರು ಒಬ್ರು ಲಾಯರ್ನ ಕರೆಸಿರ್ತಾರೆ. ನೋಡಿ ಈ ರೀತಿ ಆಗಿದೆ, ನಂಗೆ ಈ ಆಸ್ತಿ ಎಲ್ಲ ನನ್ನ ಕೈಗೆ ಬರಬೇಕು, ಈ ರೀತಿ ಆಸ್ತಿ ಎಲ್ಲ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳಿ ಅಂತ ಕೇಳ್ತಾರೆ. ಒಂದ್ ಐಡಿಯಾ, ಅದೇ ರೀತಿ ಒಂದು ಫೇಕ್ ಅಜ್ಜಿನ ಕ್ರಿಯೇಟ್ ಮಾಡಿದ್ರೆ ಆ ಆಸ್ತಿನೆಲ್ಲ ಹೊಡಿಬೋದಾ ಅಂತ ಜಯದೇವ್ ಅವರು ಕೇಳ್ತಾರೆ. ಆಗ ಲಾಯರ್ ಅವರು ಖಂಡಿತ ಖಂಡಿತ ಆಗುತ್ತೆ, ಹೊಡಿಬೋದು. ಆಗ ಲಾಯರು ಖಂಡಿತ ಖಂಡಿತ ಆಗುತ್ತೆ. ಆಗ ಜಯದೇವರು ಸರಿ ಸರಿ ನೀವು ಪೇಪರ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಫೇಕ್ ಅಜ್ಜಿನ ನಾನೇ ಕರ್ಕೊಂಡು ಬರ್ತೀನಿ ಅಂತ ಜಯದೇವ್ ಅವ್ರು ಹೇಳ್ತಾರೆ. ಆಗ ಲಾಯರ್ ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇವಾಗ ಫೇಕ್ ಅಜ್ಜಿನ ಹೇಗೆ ಕ್ರಿಯೇಟ್ ಮಾಡೋದು, ಇವಾಗ ಆ ಅಜ್ಜಿನೇ ಸೈನ್ ಮಾಡಿರೋ ಥರ ಬೇರೆ ಅಜ್ಜಿ ಕೈಲಿ ಸೈನ್ ಮಾಡಿಸಿದ್ರೆ ಇವಾಗ ಅವರೇ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ವಾವ್ ಜೈ ಅಂತ ತುಂಬಾನೇ ಖುಷಿ ಪಡ್ತಾರೆ. ಮತ್ತೆ ಈ ಕಡೆ ಭೂಮಿಕಾ, ಗೌತಮ್ ಎಲ್ರು ಕೂಡ ಇರ್ತಾರೆ. ಈ ಕಡೆ ಮಿಂಚು ಮತ್ತೆ ಆಕಾಶ್ ಇಬ್ಬರು ಕೂಡ ಮಾತಾಡ್ಕೊಂತಾ ಇರ್ತಾರೆ. ಆಗ ಆಕಾಶ್, ಮಿಂಚು ನಾಳೆ ನಮ್ಮ ಮಮ್ಮಿ ಬರ್ತಾಳೆ, ಏನು ಮಾಡೋದು, ಅವರಿಬ್ಬರನ್ನ ಎಷ್ಟು ದಿವಸ ಆದರೂ ಒಂದು ಮಾಡೋಕ್ಕೆ ಆಗಲಿಲ್ಲ. ಅವರಿಬ್ಬರು ಇನ್ನೂ ದೂರನೇ ಇದ್ದಾರೆ. ಏನು ಮಾಡಿದ್ರು ಅವರಿಬ್ಬರು ಒಂದಾಗ್ತಾನೇ ಇಲ್ವಲ್ಲ. ಏನು ಮಾಡೋದು ಮಿಂಚು, ಏನು ಮಾ ಏನು ಮಾತಾಡೋದು? ಮಮ್ಮಿ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಮೇಲೆ ನನಗೆ ಪಪ್ಪ ಸಿಗೋದೇ ಇಲ್ವಾ, ನನ್ನ ಪಪ್ಪನ ಜೊತೆ ಇರೋದಕ್ಕಾಗೋದೇ ಇಲ್ವಾ ಮಿಂಚು? ಅದ್ರ ಮಮ್ಮಿಗೆ ಹೇಳಕ್ಕೆ ಹೋದರೆ ಅವ್ರು ನನಗೆ ಬೈಯೋದಕ್ಕೆ ಬರ್ತಾರೆ ಮಿಂಚು. ಆಗ ಮಿಂಚು, ಆಕಾಶ್ ಆ ಥರ ಎಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡ, ಎಲ್ಲನೂ ಒಳ್ಳೇದಾಗುತ್ತೆ ನೋಡು. ನಾಳೆ ನಿಮ್ಮ ಮಮ್ಮಿ ಬರ್ತಾಳೆ ನೋಡು, ನೀನು ಈ ಥರ ಪ್ಲ್ಯಾನ್ ಮಾಡಿದ್ರೆ ಹೇಗಿರುತ್ತೆ? ಆಗ ಕೇಳ್ತಾಳೆ ಮಿಂಚು. ಆಗ ಆಕಾಶ್, ವಾವ್ ಮಿಂಚು, ಐಡಿಯಾ ತುಂಬಾ ಚೆನ್ನಾಗಿದೆ, ಕೊಟ್ಟಿರೋ ಐಡಿಯಾ ಚೆನ್ನಾಗಿದೆ ಮಿಂಚು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ನೈಟು ವಠಾರದ ಜನ ಎಲ್ಲರೂ ಕೂಡ ಕೇಕ್ ತರಿಸಿ ಭೂಮಿಕಾ ಅವ್ರಿಗೆ ಕೇಕ್ ಕಟ್ ಮಾಡಿಸ್ತಾರೆ. ಆಗ ಗೌತಮ್ ಅವ್ರನ್ನ ನೋಡಿ ಅವರು ತುಂಬಾನೇ ಖುಷಿ ಪಡ್ತಾರೆ. ಆಗ ಎಲ್ಲರೂ ಕೇಕ್ ತಿನ್ನಿಸ್ತಾರೆ ವಠಾರದಲ್ಲಿ. ಆಗ ಗೌತಮ್ ಅವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಆಗ ವಠಾರದ ಒಬ್ಬ ಜನ, ಗೌತಮ್ ಏನ್ ನೋಡ್ತಿದ್ಯಾ, ಹೋಗಿ ಕೇಕ್ ತಿನ್ಸು ಅಂತ ಹೇಳ್ತಾರೆ. ಆಗ ಗೌತಮ್, ಅಯ್ಯೋ ನಾನಾ, ಬೇಡ ಬೇಡ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.